ಫ್ರೆಂಡ್ಸ್, ನಾವಿವತ್ತು ಕಾಳಿನ ಸಾಂಬಾರು ಬೆಳಗ್ಗೆ ಎಳ್ಳಿಕಾಯಿ ಚಿತ್ರಾನ್ನ ಮಾಡಿದ್ವಿ. ಮತ್ತು ಇವತ್ತು ಬೆಳಗ್ಗೆ ಮಧ್ಯಾಹ್ನ ಕಡಲೆಕಾಳು ಮತ್ತು ಹೆಸರು ಕಾಳು ನೆನೆಸಿದ್ದೆ ರಾತ್ರಿನೇ. ಕಾಳಿನ ಸಾಂಬಾರು ಮಾಡ್ತಾಯಿದ್ನಿ. ಯಾವ ರೀತಿ ಸಾಂಬಾರು ಮಾಡೋದು ಕಾಳಿನ ಸಾಂಬಾರು ಅಂತಂದು ನೋಡ್ಕೊಂಡು ಬರೋಣ ಬನ್ನಿ. ಮತ್ತು ನಮ್ಮ ವಿಡಿಯೋಕ್ಕೊಂದು ನಿಮ್ಗಿಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ. ಹಾಗೆಯೇ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆಲ್ಲ ನಮ್ಮ ವಿಡಿಯೋ ಶೇರ್ ಮಾಡಿ. ಸರಿ, ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಕಾಳಿನ ಸಾಂಬಾರು ಮಾಡೋದು ಕಡಲೆಕಾಳು ನೆನೆಸಿದ್ದೀನಿ, ರಾತ್ರಿಯೇ ಚೆನ್ನಾಗಿ ನೆನೆಸಿಟ್ಕೊಂಡಿದ್ದೀನಿ. ಹೆಸರು ಕಾಳು ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ಮೊಳಕೆ ಬಂದಿದೆ. ಹೆಸರು ಕಾಳು ಕಡಲೆಕಾಳು ಎರಡು ನೆನೆಸಿದ್ದೀನಿ. ಈಗ ಎರಡು ಕಾಳಿಗೂ ಏನೇನು ಮಸಾಲೆ ತೆಗೆದು ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಸ್ವಲ್ಪ ಈರುಳ್ಳಿ, ಟೊಮೊಟೊ ಎಲ್ಲ ಹಚ್ಚಿಟ್ಕೊಂಡಿದ್ದೀನಿ. ಹಾಗೆ ಶುಂಠಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಚಕ್ಕೆ, ಸ್ವಲ್ಪ ಲವಂಗ, ಮತ್ತು ಸ್ವಲ್ಪ ಗಸಗಸೆ ತಗೊಂಡಿದ್ದೀನಿ. ತೆಂಗಿನಕಾಯಿ ಸ್ವಲ್ಪ ತಗೊಂಡಿದ್ದೀನಿ. ಮೆಣಸಿನ್ಕಾಯಿ ಪುಡಿ, ಕೊತ್ತಂಬರಿ ಪುಡಿ ತಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಮುಗ್ದೋಗ್ಬಿಟ್ಟಿತ್ತು. ಕೊತ್ತಂಬರಿ ಸೊಪ್ಪು ಹಾಕಿದರೂ ತುಂಬ ಟೇಸ್ಟಿಯಾಗಿರುತ್ತೆ. ತುಂಬ ಮಳೆ ನಮ್ಮ ಶಿರಾದಲ್ಲಿ, ಕೊತ್ತಂಬರಿ ಸೊಪ್ಪು ಹೋಗಿ ತರೋದಕ್ಕೂ ಆಗ್ತಾಯಿಲ್ಲ, ಯಾರೂ ಬಂದಿಲ್ಲ ಮಳೆ ಅಂತ. ಈ ಮಸಾಲೆ ಎಲ್ಲ ರುಬ್ಕೊಂಡು ಬರ್ತೀನಿ ಈಗ. ಆಮೇಲೆ ಕಾಳಿಗೆ ಒಗ್ಗರಣೆ ಹಾಕಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಅಲ್ಲಿ ಮಳೆ ಜೋರಾಗಿ ಬರ್ತೈತೆ, ನೀರು ಹರಿತಾ ಐತೆ, ಮಳೆ ಬರ್ತಾ ಐತೆ. ಇವತ್ತು ಬೆಳಗ್ಗೆಯಿಂದ ನೀರು ಹರಿತಾ ಇದೆ ಜೋರಾಗಿ. ಮಸಾಲೆ ಎಲ್ಲ ರುಬ್ಬಿಟ್ಕೊಂಡಿದ್ದೀನಿ, ಆಗಲೇ ತೋರಿಸಿದ ಮಸಾಲೆ ಎಲ್ಲ ರುಬ್ಬಿಟ್ಕೊಂಡಿದ್ದೀನಿ. ಈಗ ಒಂದು ಸ್ವಲ್ಪ ಈರುಳ್ಳಿ ಹಾಕ್ತೀನಿ ಒಗ್ಗರಣೆಗೆ. ಪಾತ್ರೆ ಇರಿಸಿದ್ದೀನಿ, ಕುಕ್ಕರ್ ಪಾತ್ರೆ. ಸ್ವಲ್ಪ ಸಾಸಿವೆ ಹಾಕಿದ್ದೀನಿ, ಎಣ್ಣೆ ಸ್ವಲ್ಪ, ಒಂದು ಸ್ಪೂನ್ ತುಪ್ಪ, ಒಂದು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಸಾಸಿವೆ ಹಾಕಿ, ಸಾಸಿವೆ ಸಿಡಿದ್ಮೇಲೆ ಈರುಳ್ಳಿ ಹಾಕ್ತೀನಿ. ಒಂದು ಸ್ವಲ್ಪ ಸಾಸಿವೆ ಹಾಕ್ತೀನಿ. ಸಾಸಿವೆ ಎಲ್ಲ ಸಿಡಿದ್ಮೇಲೆ ಈರುಳ್ಳಿ ಹಾಕ್ತಾಯಿದ್ದೀನಿ ಇದನ್ನು ಒಗ್ಗರಣೆಗೆ. ಈರುಳ್ಳಿ ಹಾಕಿದ್ದೀನಿ. ಈರುಳ್ಳಿ ಎಲ್ಲ ಒಂದು ಸ್ವಲ್ಪ ಫ್ರೈ ಆಗಬೇಕು. ಫ್ರೈ ಆದಮೇಲೆ ಕಾಳು ಹಾಕ್ತೀನಿ. ಕಾಳು ಕಾಳೇನಿರುತ್ತೆ ಕಡಲೆಕಾಳು ಇದನ್ನು ಹಾಕ್ತೀನಿ. ಈರುಳ್ಳಿ ಒಂದು ಸ್ವಲ್ಪ ಕೆಂಪಾಗಿದೆ. ಈಗ ಈ ಕಾಳು ಹಾಕ್ಬಿಡ್ತೀನಿ. ಈಗ ಇದು ಹೆಸ್ರು ಕಾಳು, ಅದು ಕಡಲೆಕಾಳು ಒಂದು ವಿಸಲ್ ಹಾಕಿಸ್ಕೊಂಡು ಆಮೇಲೆ ಇದು ಹೆಸ್ರು ಹೆಸ್ರು ಕಾಳು ಹಾಕ್ತೀನಿ ಒಂದು ಸ್ವಲ್ಪ. ಕಡಲೆಕಾಳು ಜೊತೆಗೇ ಹೆಸ್ರು ಕಾಳು ಹಾಕಿದರೆ ಕುಕ್ಕರ್ ಕ್ಯಾಪ್ ಹಾಕ್ತೀವಿ, ಜಾಸ್ತಿ ಬೆಂದೋಗುತ್ತೆ. ಅದಕ್ಕೋಸ್ಕರ ಕಡಲೆಕಾಳು ಫಸ್ಟು ಒಗ್ಗರಣೆಯಲ್ಲಿ ಸ್ವಲ್ಪ ಹಿಂಗೆ ಬಾಡಿಸ್ಕೋಬೇಕು. ಬಾಡಿಸ್ಕೊಂಡು ಈಗ ಇದಕ್ಕೆ ಮಸಾಲೆ ಸೇರಿಸ್ತೀನಿ. ರುಬ್ಬಿಟ್ಕೊಂಡಿರುವಂಥ ಮಸಾಲೆ ಸೇರಿಸ್ತಾ ಇದ್ದೀನಿ. ಇದೆಲ್ಲ ನೀ ನೀರು ಹಾಕ್ಬಿಟ್ಟು ತೊಳೆದಾಕ್ತೀನಿ ಒಂದು ಸ್ವಲ್ಪ. ಮಸಾಲೆ ಎಲ್ಲ ಇದಕ್ಕೆ ಹಾಕ್ಬಿಟ್ಟು ಈಗ ಕುಕ್ಕರ್ ಕ್ಯಾಪ್ ಹಾಕ್ತೀನಿ. ಕುಕ್ಕರ್ ಕ್ಯಾಪ್ ಹಾಕ್ಬಿಟ್ಟು ಒಂದು ವಿಸಲ್ ಹಾಕಿಸ್ಕೊಂತೀನಿ ಇದಕ್ಕೆ. ಇದನ್ನು ಒಂದು ಸರಿ ಕೂಗಿಸ್ಕೊಂತೀನಿ ಕುಕ್ಕರಲ್ಲಿ. ಆಮೇಲೆ ಹೆಸ್ರು ಕಾಳು ಹಾಕ್ತೀನಿ. ಈಗ ನೀರು ಎಷ್ಟು ಬೇಕೋ ಅಷ್ಟು ಸೇರಿಸಿದ್ದೀನಿ. ಈಗ ಸಾಲ್ಟ್ ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇದು ಕಾಳು ಇದು ಒಂದು ವಿಸಲ್ ಹಾಕಿಸ್ಕೊಂತೀನಿ, ಕುಕ್ಕರ್ ಕ್ಯಾಪ್ ಹಾಕಿ ಒಂದು ವಿಸಲ್ ಕೂಗಿಸ್ಕೊಂಡು ಆಮೇಲೆ ಈ ಕಾಳು ಹಾಕ್ತೀನಿ. ಇದು ಬೇಗ ಬೆಂದೋಗ್ಬಿಡುತ್ತೆ, ಅದಕ್ಕೋಸ್ಕರ ಈಗ ಹಾಕ್ತಾ ಇಲ್ಲ. ಈ ಕುಕ್ಕರ್ ಕ್ಯಾಪ್ ಹಾಕ್ಬಿಟ್ಟು ಒಂದು ವಿಸಲ್ ಹಾಕಿಸ್ಕೊಂತೀನಿ. ಆಮೇಲೆ ಇದು ಸ್ಟವ್ ಆಫ್ ಮಾಡಿ ಆಮೇಲೆ ಕಾಳು ಹಾಕ್ತೀನಿ, ಹೆಸ್ರು ಕಾಳು. ಹೆಸ್ರು ಕಾಳು ಈಗ ಒಂದು ವಿಸಲ್ ಹಾಕ್ಸ್ಕೊಂಡಿದ್ದೀನಿ. ಕಡಲೆಕಾಳು ಹಾಕ್ಬಿಟ್ಟು ಹೆಸ್ರು ಕಾಳು ಹಾಕ್ಬಿಟ್ಟು ಒಂದು ಹಾಗೇ ಒಂದು ಎರಡು ಮೂರು ನಿಮಿಷ ಬೇಯಿಸ್ಕೊತೀನಿ. ಈಗ ಸ್ಟವ್ ಅಂಟಿಸಿ ಒಂದು ಐದು ನಿಮಿಷ, ಒಂದು ಮೂರು ನಿಮಿಷ ಹಾಗೆ ಬೇಯಿಸ್ಕೊತೀನಿ. ಕಾಳಿನ ಸಾಂಬಾರು ಚೆನ್ನಾಗಿರುತ್ತೆ. ಇದಕ್ಕೆ ತರಕಾರಿ ಹಾಕಿದರೂ ಚೆನ್ನಾಗಿರುತ್ತೆ. ಒಂದೆರಡು ಬದನೆಕಾಯಿ, ಎರಡು ಆಲೂಗಡ್ಡೆ ಹಾಕಿದರೂ ಚೆನ್ನಾಗಿರುತ್ತೆ. ನಾನು ಹಾಕಿಲ್ಲ ಇವತ್ತು, ಹಾಗೆ ಮಾಡಿದ್ದೀನಿ. ಹಾಗೇನೂ ಮಾಡ್ಕೋಬೋದು ಕಾಳಿನ ಸಾರು. ಈಗ ಒಂದು ಸ್ವಲ್ಪ ನೀರು ಸೇರಿಸ್ತಾ ಇದ್ದೀನಿ, ತುಂಬ ಗಟ್ಟಿ ಇದೆ. ಕಾಳಿನ ಕಾಳಿನ ಸಾಂಬಾರು ರೆಡಿಯಾಗಿದೆ. ಕಾಳಿನ ಸಾಂಬಾರು ಹೆಸ್ರು ಕಾಳು ಹಾಕಿದ್ದೀನಿ. ಹೆಸ್ರು ಕಾಳು, ಕಡಲೆಕಾಳು, ಹೆಸ್ರು ಕಾಳು ಮತ್ತು ಕಡಲೆಕಾಳು ಎರಡು ಹಾಕಿ ಸಾಂಬಾರು ಮಾಡಿದ್ದೀನಿ. ತುಂಬ ಟೇಸ್ಟಿಯಾಗಿ ಮಸಾಲೆ ಸಾಂಬಾರು, ಮಸಾಲೆ ಹಾಕ್ಬಿಟ್ಟು ಮಾಡಿದ್ದೀನಿ. ತುಂಬ ಟೇಸ್ಟಿಯಾಗಿ ಚೆನ್ನಾಗಾಗಿದೆ. ಸರಿ, ನಾನೀಗ ಸರ್ವ್ ಮಾಡ್ತಾಯಿದ್ದೀನಿ. ಮುದ್ದೆ ಮುದ್ದೆ ಮಾಡಿದ್ದೀನಿ, ರಾಗಿ ಮುದ್ದೆ, ಕಾಳಿನ ಸಾಂಬಾರು, ಹೆಸರು ಕಾಳು ಕಡಲೆಕಾಳು ಎರಡು ಹಾಕ್ಬಿಟ್ಟು ಕಾಳು ಸಾಂಬಾರು. ಈ ರಾಗಿ ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಮಾಡಿದ್ದೀನಿ. ನೀವು ಇದೇ ರೀತಿ ಟ್ರೈ ಮಾಡಿ ಒಂದಿನ ಎರಡು ಕಾಳು ಮಿಕ್ಸ್ ಮಾಡಿ, ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಇದಕ್ಕೆ ರೈಸು ಮುದ್ದೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಇದಕ್ಕೆ ಚಪಾತಿ, ರೊಟ್ಟಿ, ದೋಸೆ ಎಲ್ಲ ತಿನ್ಬೋದು. ಸಾಯಂಕಾಲ ಚಪಾತಿ ಮಾಡ್ತೀನಿ ಈ ಸಾಂಬಾರಿಗೆ, ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಸರಿ, ಈ ಒಂದು ಸಾಂಬಾರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ. ನೋಡಿದ್ರಲ್ಲ ಫ್ರೆಂಡ್ಸ್, ಕಾಳಿನ ಸಾಂಬಾರು, ಕಡಲೆಕಾಳು ಮತ್ತು ಹೆಸ್ರು ಕಾಳು ಹಾಕ್ಬಿಟ್ಟು ಎರಡು ಸಾಂಬಾರು ಮಾಡಿದ್ದೀನಿ. ಎರಡು ಕಾಳು ಹಾಕ್ಬಿಟ್ಟು ಮುದ್ದೆ, ರಾಗಿ ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ. ನೀವು ಈ ಕಾಳುಗಳು ಎರಡು ಮಿಕ್ಸ್ ಮಾಡಿ ಸಾಂಬಾರು ಮಾಡೋದು, ತರಕಾರಿ ಹಾಕಿದ್ರು ಚೆನ್ನಾಗಿರುತ್ತೆ. ಈ ಸಾಂಬಾರು ಮಾಡೋದು ಯಾವ ರೀತಿ ಅಂತ ತೋರಿಸ್ಕೊಟ್ಟಿದ್ದೀನಿ. ನೀವು ಇದೇ ರೀತಿ ಟ್ರೈ ಮಾಡಿ. ನಾಳೆ ವಿಡಿಯೋ ಬೇರೆ ಸಾಂಬಾರು ಮಾಡೋದು, ಇನ್ನೊಂದು ಸಾಂಬಾರು ನಾಳೆ ಯಾವ್ದು ಮಾಡ್ತೀವಿ ಅಂತ ಸಾಂಬಾರಿನೊಂದಿಗೆ ಬರ್ತೀನಿ, ಬೇರೆ ವಿಡಿಯೋದೊಂದಿಗೆ. ಸರಿ, ನಮ್ಮ ವಿಡಿಯೋ ನೋಡ್ತಾ ಇರಿ. Thank you.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.